Hello friends, welcome back to Kavya Loka.
Hello friends, good morning, welcome back to my channel. So ಇವತ್ತಿನ ವೀಡಿಯೋನ ಮಿಸ್ ಮಾಡಿದೆ ನೋಡಿ.
ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗಿರುವಂಥ ವೀಡಿಯೋ ಇದು.
ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಅತ್ತೆ ಮನೆಯಲ್ಲಿ ಸೀಮಂತಕ್ಕೆ ಅಂದರೆ ತವ್ರ ಮನೆಗೆ ಕಳಿಸ್ಕೊಡ್ತಾರಲ್ವ, madalakki ಎಲ್ಲ ಹಾಕ್ಬಿಟ್ಟು, ಸೊ ಆ ಶಾಸ್ತ್ರ ಇಟ್ಕೊಂಡಿದ್ರು. ಅದಕ್ಕಾಗಿ ಬರಬೇಕು ಅಂತ ಅಂದರು. ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದರು ಅಲ್ಲೇ ಬಂದು ಹಾಕೋಣ ಫಂಕ್ಷನ್ ದಿನ ಅಂತ. ಬಟ್ ಸಡನ್ನಾಗಿ ಇಲ್ಲ, ಇಲ್ಲಿಗೆ ಕರ್ಕೊಂಡು ಬಾ ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ಊರಿಗೆ ಬಂದ್ವಿ. ಇವಾಗ ನಾನು ರೆಡಿ ಆಗಿಬಿಟ್ಟು ಹೋಗಬೇಕು. ಸ್ಯಾರಿ ಹಾಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ಯಾಕಂದರೆ ಸುಸ್ತಾಗ್ತಾಯಿತ್ತು, ತುಂಬ ಬ್ಯಾಕ್ ಪೇನ್ ಇತ್ತು. ಬಟ್ ಇವಾಗ ಓಕೆ, ನಾರ್ಮಲ್ ಎದ್ದಿದ ತಕ್ಷಣ ಏನಿಲ್ಲ, ನಾರ್ಮಲ್ ಇದ್ದೀನಿ ಅನ್ನಿಸ್ತು. ಅದಕ್ಕಾಗಿ ಸೀರೆ ಬ್ಲೌಸ್ ಎಲ್ಲ ತೆಗೆದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಕೂಡ ಸ್ಯಾರಿ ಹಾಕ್ಕೊಂಡಿಲ್ಲ. ಸ್ಯಾರಿ ಹಾಕ್ಕೊಂಡು ತಿಂಡಿ ತಿಂದ್ಕೊಂಡು ಕ್ವಿಕ್ಕಾಗಿ ಅತ್ತೆ ಮನೆಗೆ ಹೋಗಬೇಕು. ಅಲ್ಲಿ ಕೂಡ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗುತ್ತೆ ಈ ಬ್ಲಾಗ್ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಕೂಡ ಗೊತ್ತಿಲ್ಲ, ಎಲ್ಲ ವಸ್ತು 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 ನನಗೂ ಕೂಡ ಹೇಗೆ ಮಾಡ್ತಾರೆ ಅದೆಲ್ಲ ಅಂತ ಗೊತ್ತಿಲ್ಲ. ನಾನು madalakki ಹಾಕ್ತಾರೆ ಅಂದಿದ ತಕ್ಷಣ ನಮ್ಮ ಮನೆ ಕಡೆ ನಮ್ಮ ದೊಡ್ಡಮ್ಮ ಅಕ್ಕಂದಿರೆಲ್ಲರೂ ಆ್ಯಕ್ಚುಲಿ ಪ್ರೆಗ್ನೆಂಟಿಗೆ ಹಾಕಲ್ಲ ನಮ್ಮ ಕಡೆ ಅಂತ ಅಂದರು. ಬಟ್ ಇವ್ರ ಕಡೆ ಎಲ್ಲ ಹೇಗೆ ಅನ್ನೋದು ನಂಗೆ ಗೊತ್ತಿಲ್ಲ. ನನಗೂ ಕೂಡ ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ. ಸೊ ನಿಮಗೂ ಕೂಡ ಈ ಥರ ಹೊಸ ಎಕ್ಸ್ಪೀರಿಯನ್ಸ್ ಇದ್ದರೆ ನಿಮಗೂ ಗೊತ್ತಾಗುತ್ತೆ ಈ ವಿಡಿಯೋ ನೋಡಿದ್ರೆ. ಸೊ ಇವಾಗ ಹರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ನಾವು ರೆಡಿ ಆಗ್ತೀವಿ, ಅಮ್ಮ, ನಾನು, ಅಪ್ಪ ಮೂರು ಜನ ರೆಡಿ ಆಗ್ತೀವಿ. ಅಷ್ಟರಲ್ಲಿ ಹರಿ ಬರ್ತಾನೆ, ಬಂದಿದ್ದ ತಕ್ಷಣ ಹೊರಡೋದೇನೆ. ಸೊ ಖುಷಿ ಆಗ್ತದೆ ಒಂಥರ, ಇವತ್ತಿಂದ ಸ್ಟಾರ್ಟ್ ಆಗ್ತಿದೆ ಎಲ್ಲದು ಅನ್ನೋದು ಒಂಥರ ಖುಷಿ ಇದೆ, ಚೆನ್ನಾಗಿರುತ್ತೆ. ಇದು ಒಂಥರ ಎಕ್ಸ್ಪೀರಿಯನ್ಸ್ ಸೂಪರ್ ಅಲ್ಲ. ಸೊ ರೆಡಿ ಮಾಡಿ ಎಲ್ಲದನ್ನು ಅಂದರೆ ಏನಾಗ್ಬಿಟ್ಟಿತ್ತು, ಬ್ಲೌಸು ಫಿಟ್ ಆಗ್ತಾಯಿತ್ತು, ನಂಗೆ ಹಾಕ್ತಾ ಇರಲಿಲ್ಲ. ಸೊ ಸ್ಟಿಚಸ್ನ ಬಿಚ್ಚಿ ಇಟ್ಟಿದ್ದೀನಿ. ಇವಾಗ ಕ್ವಿಕ್ಕಾಗಿ ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು. ರೆಡಿ ಆದಮೇಲೆ ಸಿಗ್ತೀನಿ. ಆ್ಯಂಡ್ ಬ್ಲಾಗ್ನ ಅತ್ತೆ ಮನೇಲಿ ಕೂಡ ಕಂಟಿನ್ಯೂ ಮಾಡ್ತೀನಿ. ಯಾವ ಥರ ಮಾಡ್ತಾರೆ ಅನ್ನೋದನ್ನು ನನಗೂ ಕೂಡ ಆಸೆ ಇದೆ, ಕ್ಯೂರಿಯಾಸಿಟಿ ಇದೆ. ನಿಮಗೂ ಕೂಡ ಆ ಒಂದು ವಿಡಿಯೋನ ಶೇರ್ ಮಾಡ್ತೀನಿ. ಹೋಪ್ ಇಷ್ಟ ಆಗ್ಬೋದು ಅಂತ. ಸೊ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಆ್ಯಂಡ್ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೆ ಇನ್ನೊಂದೇನು ಅಂತ ಅಂದರೆ, ನಾನು Pregnant ಆದಾಗಿಂದನೂ ಫಸ್ಟ್ ಟೈಮ್ ಸ್ಯಾರಿ ಹಾಕೋತಾ ಇರೋದು. ನೋಡಬೇಕು ಹೇಗೆ ಕಾಣಿಸ್ತೀನಿ ನಾನು ಅಂತ ಅಂದ್ಬಿಟ್ಟು. ಸೊ ಏನಿಲ್ಲ, ಜುಮ್ಕ ಎಲ್ಲ ಏನೂ ಆಗ್ತಾಯಿಲ್ಲ, ನಂಗೆ ಹೆವಿ ಆಗಿಬಿಡುತ್ತೆ ಸೀರೆನೇ. ಸೊ ಸೀರೆ ಒಂದು ವೇರ್ ಮಾಡ್ತಾಯಿದ್ದೀನಿ ಅಷ್ಟೇ.
ಆ್ಯಂಡ್ ಬ್ಯಾಂಗಲ್ ಹಾಕ್ತಾಯಿದ್ದೀನಿ. ಸೊ
ಫ್ರೆಂಡ್ಸ್, ಇವಾಗ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಏನಿಲ್ಲ, ಜಸ್ಟು ಬ್ಯಾಂಗಲ್ ಹಾಕ್ಕೊಂಡಿದ್ದೀನಿ ಅಷ್ಟೇನೆ. ಅದು ಬಿಟ್ಟರೆ ಸ್ಯಾರಿ ಬಿಟ್ಟರೆ ಇನ್ಯಾವ ಜ್ಯುವೆಲರಿನೂ ನಾನು ಹಾಕ್ಕೊಂಡಿಲ್ಲ. ನನಗೆ ಸ್ಯಾರಿನೇ ಹೆವಿ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನಾನು ಏನು ಜ್ಯುವೆಲ್ರಿ ಹಾಕ್ಕೊಂಡಿಲ್ಲ. ಆ್ಯಂಡ್ ಸ್ಯಾರಿ ಹೇಗಿದೆ, ಕಲರ್ ಕಾಂಬಿನೇಷನ್ ಯಾವ ಥರ ಇದೆ, ಬ್ಲೌಸ್ ಎಲ್ಲ ವರ್ಕ್ ಚೆನ್ನಾಗಿ ಮಾಡಿದಾರಾ, ನಾನು ಹೇಗೆ ಕಾಣಿಸ್ತಿದ್ದೀನಿ ಎಸ್ಪೆಷಲಿ ಅನ್ನೋದನ್ನು ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ಜಸ್ಟು ಅತ್ತೆ ಮನೆ ಹತ್ರ ಬಂದ್ವಿ, ಊರಿಗೆ ಬಂದ್ವಿ. ಒಂಥರ ಖುಷಿ ಆಗ್ತಿದೆ ನನಗೆ, ಅದನ್ನು ಎಕ್ಸ್ಪ್ರೆಸ್ ಕೂಡ ನನಗೆ ಮಾಡೋದಕ್ಕೆ ಆಗ್ತಾಯಿಲ್ಲ. ಅದರಲ್ಲೂ ನನಗೆ ಈ ಸೀರೆ ಹಾಕ್ಕೊಂಡು ಈ ಥರ ಶಾಸ್ತ್ರಗಳನ್ನ ಮಾಡಿಸ್ಕೊಳ್ಳೋದು ಒಂಥರ ಖುಷಿ ಅನ್ನಿಸ್ತಿದೆ. ಯಾಕಂದರೆ ಯಾವುದೇ ಥರದ ಶಾಸ್ತ್ರಗಳನ್ನ ನಾನು ಮಾಡಿಸ್ಕೊಂಡಿಲ್ಲ ಆಗಿರೋದ್ರಿಂದ. ಸೊ ಇವಾಗ ಚಿಕ್ಕದು ಒಂದು ಏನಾದರೂ ಈ ಥರ ಮಾಡ್ತಿದ್ದಾರೆ ಅಂದರೆ ಅದು ಏನೋ ಒಂಥರ ಖುಷಿ ಆಗುತ್ತೆ. ಆ್ಯಂಡ್ ನಾನು ಅವ್ರ ಹತ್ರ ಕೇಳ್ತಾ ಇದ್ದೆ, ಸೊ ಯಾರಿಗಾದ್ರೂ ಈ ಥರ madalakki ಈ ಥರ ಕೊಡಬೇಕು ಅಂತ ಅಂದರೆ ಏನು ಕೊಡಬೇಕು, ಏನೆಲ್ಲ ಇಟ್ಬಿಟ್ಟು ಕೊಡಬೇಕು, ಯಾವ ಥರ ಕೊಡಬೇಕು, ಏನು ಅನ್ನೋದನ್ನೆಲ್ಲ ಕೇಳ್ತಾಯಿದ್ದೆ. ಅವರು ನನಗೆ ಹೇಳ್ತಾಯಿದ್ರು. ಸೊ ಒಂಥರ ಎಷ್ಟು ಚೆನ್ನಾಗಿತ್ತು ಆ ಫೀಲಿಂಗ್ ಅಂದರೆ, ಈ ಟೈಮಲ್ಲಂತೂ ಯಾವಾಗಲೂ ಖುಷಿ ಇರಬೇಕು, ಪಾಸಿಟಿವ್ ಇರಬೇಕು ಅಂತ ಹೇಳ್ತಾರಲ್ವ, ನಂಗೆ ಅದೇ ಥರದ ಫೀಲಿಂಗ್ ಆಯಿತು. ಇದೆಲ್ಲ ಮಾಡಿಸ್ಕೊಬೇಕಾದ್ರೆ ನನಗೆ ಚೆನ್ನಾಗಿತ್ತು. ನನಗಂತೂ ತುಂಬಾ ಸಮಾಧಾನ, ಖುಷಿ ಎಲ್ಲನೂ ಇತ್ತು. ಸೊ ಆಸೆ ಕೂಡ ಇತ್ತು ನನಗೆ, ಎಲ್ಲದನ್ನು ನೀಟಾಗಿ ಮಾಡ್ಕೊಬೇಕು ಅನ್ನೋ ಆಸೆ ಇತ್ತು. ಅದೆಲ್ಲದೂ ನೆರವೇರ್ತಾ ಇದೆ. ಸೊ ಹಾಗಾಗಿ ಖುಷಿಯಾಗಂತೂ ಇದ್ದೀನಿ. ಹಾಗೆ ನೀವೇ ಹೇಳಬೇಕು, ಹೇಗೆ ಕಾಣಿಸ್ತಾ ಇದ್ದೀನಿ ನಾನು ಇವಾಗ ಪ್ರೆಗ್ನೆಂಟಲ್ಲಿ ಸೀರೆ ಹಾಕ್ಕೊಂಡಿದ್ದೀನಲ್ವ, ಸೊ ಹೇಗೆ ಕಾಣಿಸ್ತಾ ಇದ್ದೀನಿ? ಹರಿ ಹೇಳ್ತಾ ಇದ್ದ, ದಪ್ಪ ದಪ್ಪಗೆ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದೆಯಾ ಅಂದ್ಬಿಟ್ಟು. ಸೊ ನಂಗೆ ಖುಷಿ ಆಯಿತು. ಹಾಗೆ ಇದೆಲ್ಲ ಹಾಕಾದಮೇಲೆ ಹೊರ್ಗಡೆ ಹೋಗಿ ಸೂರ್ಯ ನಮಸ್ಕಾರ ಎಲ್ಲ ಮಾಡಿಸಿದ್ರು. ಆದರೆ ನನಗೆ ಅದೆಲ್ಲ ಅಷ್ಟು ಗೊತ್ತಿಲ್ಲ ಯಾವುದೂ. ಸೊ ಅವರು ಹೇಗೆ ಹೇಳ್ತಾರೋ ಹಾಗೆ ದೇವ್ರ ಮನೆಗೆಲ್ಲ ಹೋಗ್ಬಿಟ್ಟು ನಮಸ್ಕಾರ ಎಲ್ಲ ಮಾಡಿಕೊಂಡು ಈ ಥರ ಅಂದರೆ ಒಂದು ಬ್ಲೌಸಿಗೆ ಅವ್ರು ಕೊಟ್ಟಿರೋದನ್ನೆಲ್ಲ ಕಟ್ಬಿಟ್ಟು ನನ್ನ ಕೈಗೆ ಕೊಟ್ಟರು. ದೇವ್ರ ಮನೆಗೆ ಹೋಗ್ಬಿಟ್ಟು ನಮಸ್ತೆ ಮಾಡು ಅಂತ ಹೇಳಿಬಿಟ್ಟು, ಸೊ ನಮಸ್ತೆ ಮಾಡಿಕೊಂಡು ಹಾಗೆ ಸೂರ್ಯ ನಮಸ್ಕಾರ ಮಾಡು ಅಂತ ಅಂದರು. ಸೊ ಹೊರಗಡೆ ಹೋಗ್ಬಿಟ್ಟು ಸೂರ್ಯ ನಮಸ್ಕಾರ ಎಲ್ಲ ಮಾಡ್ತಾಯಿದ್ದೆ. ಹಾಗೆ ಅದನ್ನು ತಗೊಂಡು ಕಾರಲ್ಲೇ ಇಡು ಅಂತ ಹೇಳಿದ್ರು. ಇನ್ನು ಅಂದರೆ ನಾನು ಅಮ್ಮ ಮನೆಗೆ ಹೋಗ್ತೀನಲ್ಲ, ಸೊ ಅಲ್ಲಿಗೆ ತೊಗೊಂಡು ಹೋಗಬೇಕು ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಅದನ್ನು ಕಾರಲ್ಲೇ ಇಟ್ಟೆ. ಏನೋ ಒಂಥರ ಖುಷಿ ಅಂದರೆ ಏನೋ ಒಂಥರ ಖುಷಿ ಆದೆ ನನಗಂತೂ. ನಿಜವಾಗ್ಲೂ ಎಕ್ಸ್ಪ್ಲೈನ್ ಅದನ್ನು ಹೇಗೆ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. I hope ನಿಮಗೆ ಆ ಒಂದು ಫೀಲಿಂಗ್ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ತುಂಬ ಸಲ ರಿಪೀಟೆಡ್ ವರ್ಡ್ ಯೂಸ್ ಮಾಡ್ತಾ ಇರ್ಬೋದು, ಬಟ್ ನಂಗೆ ಅಷ್ಟು ಖುಷಿ ಆಗ್ತಾಯಿತ್ತು. ಹಾಗಾಗಿ ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಅನ್ಕೋತಾ ಇದ್ದೆ, ಎಷ್ಟು ಸಲ ಯೂಸ್ ಮಾಡ್ತಾಯಿದ್ದೀನಿ ಹೇಳಿದ ವರ್ಡ್ಗಳನ್ನೇ ಅಂತ. ಸೊ ನಾನು ಹೇಳಿದ ವರ್ಡ್ನೇ ಯೂಸ್ ಮಾಡ್ತಿದ್ದೀನಿ ಅಂದರೆ ನಿಮಗೆ ಅರ್ಥ ಆಗಿರುತ್ತೆ ಅಲ್ವಾ ನನಗೆ ಎಷ್ಟು ಖುಷಿಯಾಗಿದ್ದೀನಿ ಅಂತ ಹೇಳಿಬಿಟ್ಟು. ಹಾಗೆ ಹರಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೆ, ನಾನು ಅವನಿಗೆ ಕೇಳ್ತಾಯಿದ್ದೆ, ನನಗೇನೂ ಗೊತ್ತಿಲ್ಲ. ಸೊ ಹಾಗಾಗಿ ಕೇಳಿ ಏನು ಮಾಡಬೇಕು ಏನು ಅಂತ ಅವನನ್ನು ಕೇಳ್ತಾಯಿದ್ದೆ. ಅವ್ನು ಹೇಳ್ಕೊಡ್ತಾಯಿದ್ದೆ, ನಾನು ಆ ಥರ ಮಾಡ್ತಾಯಿದ್ದೆ. ಆ್ಯಂಡ್ ಅವ್ರ ಅಮ್ಮ ಕೂಡ ಹೇಳ್ತಾಯಿದ್ರು. ಸೊ ಇಲ್ಲಿ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ.
ಏನು ಕಷ್ಟೊಂದು ಸೌಂಡು? ಬಾಯ್. ಸುಮ್ಮನೆ ಇರು. ಯಾಕೆ ನೋಡಿಲ್ವಾ ಅವ್ರನ್ನ ಹಂಗಾಡ್ತಾ ಇದೆಯಾ? ಆ
ಫ್ರೆಂಡ್ಸ್, ಅತ್ತೆ ಮನೆಯಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಅಮ್ಮ ಮನೆಗೆ ತುಮಕೂರಿಗೆ ಹೊರಡ್ತಾ ಇದ್ವಿ. ಹೊರಡೋದಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗಬೇಕಲ್ವ, ಸೊ ದೇವ್ರ ದರ್ಶನ ಕೂಡ ಮಾಡಿಕೊಂಡು ಆ್ಯಂಡ್ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ದೇವ್ರ ದರ್ಶನ ಮಾಡಿಕೊಂಡು ನಾವು ತುಮಕೂರು ಕಡೆ ಹೊರಟ್ವಿ. ಆ್ಯಂಡ್ ಲೇಟ್ ಆಗಿಬಿಟ್ಟಿತ್ತು. ಸೊ ಒಂದು ಕಾಫಿ ಬ್ರೇಕು, ಟೀ ಬ್ರೇಕ್ ಇರಲೇಬೇಕಲ್ವ, ಇಲ್ಲ ಅಂದರೆ ನಮಗಂತೂ ಜರ್ನಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋದೇ ಇಲ್ಲ, ನನಗೂ ಹರಿಗೂ. ಸೊ ಹಾಗಾಗಿ ರೋಡ್ ಸೈಡಲ್ಲೇ ಸ್ಟಾಪ್ ಮಾಡಿದ್ವಿ. ಇಲ್ಲಂತೂ ಸಖತ್ತಾಗಿದೆಯಪ್ಪ, ಒಳ್ಳೆ ಹೆಂಗೆ ಅಂದರೆ ಈ ತೋಟದಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಹಿರಿಯೂರ ಹತ್ರ. ನೀವು ಒಂದ್ಸಲ ಯಾರಾದರೂ ಹಿರಿಯೂರು ಕಡೆ ಬಂದರೆ ಟ್ರೈ ಮಾಡಿ, ಟೀ ಕೂಡ ಸೂಪರಾಗಿರುತ್ತೆ.
Friends, welcome back to Kavyaloka. So ನಾನು ಮಾರ್ನಿಂಗಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟ್ ಬಂದು ತುಂಬಾ ಲೇಟ್ ಆಯಿತು. ಸೊ ಅದಕ್ಕಾಗಿ ನಾನು ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೂ ಆಗಲಿಲ್ಲ, ಎಂಡ್ ಮಾಡೋದಕ್ಕೂ ಆಗಲಿಲ್ಲ. ಆ್ಯಂಡ್ ನೀವೆಲ್ಲರೂ ನೋಡಿರ್ತೀರಾ ನಮ್ಮತ್ತೆ ಮನೇಲಿ ಆಗಿದ್ದ ಶಾಸ್ತ್ರನ. ನನಗಂತೂ ಎಷ್ಟು ಖುಷಿ ಆಯಿತು ಗೊತ್ತಾ. ಹಾಗೆ ಒಂದು ಕ್ಲಿಪ್ಪಿಂಗ್ ಅದರಲ್ಲಿ ಮಿಸ್ ಆಯಿತು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಅತ್ತೆ ನನಗೆ madalakki ಹಾಕಿದ್ದನ್ನು ನೋಡಿದ್ದೀರಾ. ಸೊ ಅದು ಹಾಕಿದ ಮೇಲೆ ಇನ್ನೊಬ್ಬರು ಆಂಟಿ ಬಂದುಬಿಟ್ಟು ನಂಗೆ ಅದನ್ನು ತೆಗೆದುಬಿಟ್ಟು ಒಂದು ಬ್ಲೌಸಲ್ಲೆಲ್ಲ ನೀಟಾಗಿ ಅದನ್ನು ಹಾಕಿ ಒಂದು ಕಟ್ಟಿಬಿಟ್ಟು ಕೊಟ್ಟರು. ಸೊ ಅತ್ತೆ ಹಾಕಿದ್ರು, ಅವ್ರು ತೆಗೆದ್ರು. ಅದೇನೋ ಗೊತ್ತಿಲ್ಲ ನನಗೆ ಶಾಸ್ತ್ರ ಏನು ಅಂತ ಹೇಳಿಬಿಟ್ಟು. ಒಂಥರ ಸಖತ್ ಖುಷಿ ಆಯಿತು ನನಗಂತೂ. ಸೊ ಆಂಟಿ ತೆಗ್ದಿದ್ದನ್ನು ಆ ಕ್ಲಿಪ್ಪಿಂಗ್ನ ಹರಿ ಮಾಡಿಲ್ಲ, ಮರ್ತುಬಿಟ್ಟ ಅನಿಸುತ್ತೆ, ಗೊತ್ತಿಲ್ಲ. ಅತ್ತೆ ಹಾಕಿರೋದನ್ನ ಮಾತ್ರ ವೀಡಿಯೋ ತೊಗೊಂಡಿದ್ದಾನೆ ಅಷ್ಟೇನೆ. ಸೊ ನಿಮಗೆ ವಿಡಿಯೋ ನೋಡ್ತಿದ್ರೆ ಗೊತ್ತಾಗುತ್ತೆ ನಾನು ಎಷ್ಟು ಖುಷಿಯಾಗಿದ್ದೀನಿ. ಆ್ಯಂಡ್ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗ್ತಾಯಿಲ್ಲ ನನಗಂತೂ. ಯಾಕಂದರೆ ಎಲ್ಲ ಶಾಸ್ತ್ರಗಳು ಈ ಮದುವೆ ಅದು ಇದು ಎಲ್ಲ ಮಾಡ್ಕೊಂಡಿದ್ರೆ ಆ ಶಾಸ್ತ್ರ ಎಲ್ಲ ಮಾಡಿದಾಗ ಇವಾಗ ಅಷ್ಟು ಕ್ಯೂರಿಯಾಸಿಟಿ ಇರೋದಿಲ್ಲ ಅನಿಸುತ್ತೆ. ಬಟ್ ನಂಗೆ ಅದು ಯಾವುದೇ ಥರದ ಎಕ್ಸ್ಪೀರಿಯನ್ಸ್ ಆಗಿಲ್ಲದೆ ಇರೋದ್ರಿಂದ ಇವಾಗ ಚಿಕ್ಕದು ಒಂದು ಏನೇ ಮಾಡಿದ್ರು ನಂಗೆ ಅದು ಏನೋ ಒಂಥರ ಖುಷಿ ಕೊಡ್ತಾಯಿದೆ, ಮನಸ್ಸಿಗೆ ಒಂಥರ ಸಮಾಧಾನ ಕೊಡ್ತಾಯಿದೆ. ಅದಕ್ಕಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ಆ್ಯಂಡ್ ಬರಬೇಕಾದ್ರೆ ತುಂಬಾ ಲೇಟಾಗಿತ್ತು, ಆಲ್ಮೋಸ್ಟು ಮಿಡ್ ನೈಟೇ ಆಗಿತ್ತು ನಾವು ಬಂದಾಗ. ನಮ್ಮ ಅಮ್ಮ ಅವರ ಊರಿಗೆ ಹೋಗಿ ಬಂದ್ವಿ. ಸೊ ಲೇಟ್ ಆಯಿತು, ಅದಕ್ಕಾಗಿ ನಾನು ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಆ್ಯಂಡ್ ನಾನು ಈ ಟಾಪ್ನ ಬಂದುಬಿಟ್ಟು ಮೀಶೋದಲ್ಲಿ ತೊಗೊಂಡಿದ್ದು. ಸೊ ಒಂಥರ ಇಷ್ಟ ಆಯಿತು, ಕಾಟನ್ ಅಲ್ವಾ ಅಂತ ಹೇಳಿಬಿಟ್ಟು ತೊಗೊಂಡೆ. ಚೆನ್ನಾಗಿದೆ, ಕಂಫರ್ಟಬಲ್ ಇದೆ ಮನೇಲೆಲ್ಲ ಹಾಕ್ಕೊಳ್ಳೋದಕ್ಕೆ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇನ್ ಕೇಸ್ ಬೇಕು ಅಂದರೆ ನೀವು ಕೂಡ ಬೈ ಮಾಡ್ಬೋದು. So thank you for watching. Bye.